ನಡೆಸಿಕೊಡ್ತಕ್ಕಂಥ ಕಾರ್ಯಕ್ರಮಗಳಿರ್ಬೋದು, ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ದಾರಿ ಇರ್ಬೋದು. ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಕರ್ನಾಟಕ ಇರ್ಬೋದು, ತೆಲಂಗಾಣದಲ್ಲಿ ಇರ್ಬೋದು, ಅನೇಕ ನಮ್ಮ ನಂಬಲ್ಲಿಯೂ ಸಹ ಅನೇಕ ಮಠಗಳಿದೆ. ಅಲ್ಲಿ ಎಲ್ಲನೂ ಸಹ ಇವತ್ತು ಸಣ್ಣ ವಯಸ್ಸಿನಲ್ಲಿ ದಾಸೋಹಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಗೋಶಾಲೆಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಇದು ಒಂದೇ ಮಠದಲ್ಲಿ ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನೇರಳಗಂಬ ಶ್ರೀಗಳು ನೀವು ಮಾಡಿರ್ತಕ್ಕಂಥದ್ದಪ್ಪ. ಅನೇಕ ಭಕ್ತಾದಿಗಳು ತಮಗ ತಮ್ಮ ಒಂದು ಸನ್ನೆಗೆ ಮಾಡ್ತಕ್ಕಂಥ ಅನೇಕ ಭಕ್ತಾದಿಗಳಿದ್ದಾರೆ. ಆದರೂ ಸಹ ಇವತ್ತು ನಾವಿಲ್ಲಿ ಯಾರು ಬಂದೀವಿ, ಇಲ್ಲಿ ಯಾರು ನಾವು ಶಾಸಕರಾಗಿ ಸಚಿವರಾಗಿ ಯಾರೂ ಬಂದಿಲ್ಲ. ತಮ್ಮ ಮಾರ್ಗದರ್ಶನ, ತಮ್ಮ ಆಶೀರ್ವಾದ ಈ ಭಾಗ ಕರ್ನಾಟಕ ಇರ್ಬೋದು, ತೆಲಂಗಾಣ ಇರ್ಬೋದು, ಎರಡೂ ಭಾಗದಲ್ಲಿ ಅನೇಕ ಭಕ್ತಾದಿಗಳಿದ್ದಾರೆ. ಅವ್ರ ಮೇಲೆ ತಮ್ಮ ಆಶೀರ್ವಾದ ಕಾಲ ಕಾಲಕ್ಕೆ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ತಾವು ಮಾರ್ಗದರ್ಶನ ಮಾಡಬೇಕು. ಇದೀಗ ತಾನೇ ಸಹೋದರ I P S ಆಗಿರ್ತಕ್ಕಂಥ ರವಿ ಚೆನ್ನಣ್ಣವ್ರು ಬಂದಿರತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಮಠದಿಂದ ಅನೇಕ ಕಾರ್ಯಕ್ರಮಗಳನ್ನು ಇನ್ನೂ ಹಾಕ್ಕೊಂಡಿರ್ತಕ್ಕಂಥದ್ದಿದೆ, ಅವೆಲ್ಲ ಇದೇ ರೀತಿಯಲ್ಲಿ ಮುಂದುವರಿಲಿ. ನಾವು ಇಲ್ಲಿ ಅವರ ಒಂದು ಭಕ್ತರಾಗಿ ಅವ್ರ ಜೊತೆ ಯಾವತ್ತೂ ಇದ್ದೀವಿ, ಇರ್ತೀವಿ ಅಂತ ತಿಳ್ಕೊಂಡು ಹೇಳಿ ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತ ಮಂಡಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಒಂದು ಉದ್ಘಾಟನೆ ಭಾಷಣಕ್ಕೆ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದಗಳು.
ಬಹಳ ಸುಂದರವಾಗಿ ಯುವ ಸಮಾವೇಶ ಗೋಷ್ಠಿಯಲ್ಲಿ ಪಾಲ್ಗೊಂಡು ತಮ್ಮ ನಲ್ನುಡಿಗಳನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ಶರಣಗೌಡ ಕಂದಕೂರ್ ಸರ್, ಶಾಸಕರು ಗುರುಮಠಕಲ್ ಅವರಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನ ನಾನು ಅಭಿನಂದನೆಗಳು ಸಲ್ಲಿಸ್ತಾ.